ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಸೊ ಎಂಟೈರ್ಲಿ ಡಿಫ್ರೆಂಟ್ ವಿಡಿಯೋ ಇರುತ್ತೆ. ಸೊ ಫಾರ್ the first time ನಾನು ರೀಡಿಂಗ್ ಅಲ್ಲಿ ನನ್ನ ಫೇಸ್ನ ರಿವೀಲ್ ಮಾಡಿ ವಿಡಿಯೋನ ಮಾಡ್ತಾ ಇದ್ದೀನಿ. I hope ಈ ಒಂದು ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗತ್ತೆ ಅಂತ ಅನ್ಕೊಳ್ತೀನಿ. ಸೊ ಕಾನ್ಸೆಪ್ಟ್ ಇದು ಯಾರ್ಯಾರಿಗೆ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ನಿಮ್ಮ ಪಾರ್ಟ್ನರ್ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದಾರೆ, ಯಾವುದೇ ರೀತಿ ಸಂಪರ್ಕ ಮಾಡ್ತಿಲ್ಲ ನಿಮ್ಮ ವ್ಯಕ್ತಿ, ಅಥವಾ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಕಂಪ್ಲೀಟ್ ಆಗಿ ಅಂತ ಅಂದ್ರೆ, ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ ಅಂತ ನಾನು ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಂಟ್ಯಾಕ್ಟ್ ಮಾಡ್ತಾರಾ ಮಾಡಲ್ವಾ, ಸೊ ಯಾವಾಗ ಸಂಪರ್ಕ ಮಾಡ್ತಾರೆ, ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ನಿಮ್ಮೆಲ್ಲಾ ಕ್ವೆಶನ್ಸ್ಗೆ ಈ ಒಂದು ವಿಡಿಯೋನಲ್ಲಿ ನಿಮ್ಗೆ ಆನ್ಸರ್ ಸಿಗತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಈ ಒಂದು ವಿಡಿಯೋನಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ಸೊ ನಾನ್ ತೋರಿಸ್ತೀನಿ ಯಾವ್ಯಾವ ಕಾರ್ಡ್ಸ್ ನಿಮ್ಗೆ ಬಂದಿದೆ ಅಂತ, ಎಲ್ಲವೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ನಾನು ಶಫಲ್ ಮಾಡೋದು ಪ್ರತಿಯೊಂದನ್ನು ನೀವು ಲೈವ್ ಆಗಿ ನೋಡ್ಬೋದು. ಇವಾಗ ನೋಡೋಣ ನಿಮ್ಗೋಸ್ಕರ ಯಾವ್ಯಾವ ಕಾರ್ಡ್ಸ್ ಬರುತ್ತೆ ಅಂತ. Okay, so no contact situation ಅಲ್ಲಿ ಯಾರ್ಯಾರಿದ್ದೀರಾ ಆ ಒಂದು ವ್ಯಕ್ತಿ ನೆನ್ಪು ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. So let's begin. Okay, so bottom of the card Queen of Wands ಇದೆ. So guys, bottom of the card Queen of Wands ಇದೆ, Knight of Cups, King of Wands, Five of Cups, Page of Pentacles and I have Seven of Pentacles. Okay, so guys, ನೋಡ್ಕೊಳ್ಳಿ ಎಲ್ಲ ಕಾರ್ಡ್ಸು ಯಾವ್ಯಾವ್ದು ಬಂದಿದೆ ಅಂತ. ಸೊ ಕ್ವೀನ್ ಆಫ್ ವ್ಯಾಂಡ್ಸ್ ಇದೆ, ನೈಟ್ ಆಫ್ ಕಪ್ಸ್ ಇದೆ, ಕಿಂಗ್ ಆಫ್ ವ್ಯಾಂಡ್ಸ್ ಇದೆ, ಫೈವ್ ಆಫ್ ಕಪ್ಸ್ ಇದೆ, ಪೇಜ್ ಆಫ್ ಪೆಂಟಿಕಲ್ಸ್ ಇದೆ and I have Seven of Pentacle. Okay guys, cards ಯಾವ್ಯಾವ್ದು ಬಂದಿದೆ ಅಂತ ನಾನು ಆಲ್ರೆಡಿ ಪ್ರೀವಿಯಸ್ ವಿಡಿಯೋನಲ್ಲಿ ನಿಮಗೆ ತೋರಿಸಿದ್ದೀನಿ. So Queen of Wands, Knight of Wands and King of Wands, Page of Pentacles ಮತ್ತೆ ಸೆವೆನ್ ಆಫ್ ಪೆಂಟಿಕಲ್ಸ್. ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, I am strongly getting that energy, this person will definitely contact you ಅಂತ ನಾನು ಹೇಳ್ತೀನಿ. ಸೊ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮನ್ನ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನೀವು ಕೇಳಿದ್ರೆ, ಡೆಫಿನೆಟ್ಲಿ ನೈಟ್ ಆಫ್ ಕಪ್ಸ್ ಇರೋದ್ರಿಂದ ನೀವು ನೋಡ್ಬೋದು, ನೈಟ್ ಆಫ್ ಕಪ್ಸ್ ಇರೋದ್ರಿಂದ ಸೊ ಈ ಒಂದು ವ್ಯಕ್ತಿ ನಿಮಗೆ ಖಂಡಿತವಾಗ್ಲೂ ಕೂಡ ಪ್ರಪೋಸ್ ಮಾಡ್ತಾರೆ, ಅಂದ್ರೆ I think commitment ಕೊಡ್ತಾರೆ ಅಂತ ನಾನು ಹೇಳ್ತೀನಿ.
So Queen of Wands ಇರೋದ್ರಿಂದ ಡೆಫಿನೆಟ್ಲಿ ಮೇ ಬಿ ಒಂದು ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ ಅಂತಂದ್ರೆ because of Queen of Wands, because Queen of Wands ಅಂದ್ರೆ ಒಂದು ಫೆಮಿನೈನ್ ಎನರ್ಜಿನ ತೋರಿಸ್ತಾ ಇದೆ. So feminine energy in the sense third party situation ಅಂದ್ರೆ ಅವರ ತಾಯಿ ಅಥವಾ ಅವರ ಒಂದು ಫೀಮೇಲ್ ಫ್ರೆಂಡ್ಸ್ ಅಥವಾ ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ನೋ ಕಾಂಟ್ಯಾಕ್ಟ್ ಹೋಗಿದ್ದಾರೆ, ಮತ್ತೆ ಇಲ್ಲಿ ನಿಮ್ಮಿಂದ ಈ ಒಂದು ವ್ಯಕ್ತಿ ತುಂಬಾನೇ ದೂರ ಇದ್ದಾರೆ ಅಂತ ನಾನು ಹೇಳ್ಬಹುದು. ಸೊ ಈ ಒಂದು ವ್ಯಕ್ತಿ ಯಾರೇ ಆಗಿರ್ಲಿ, ಎಷ್ಟೇ ಟೈಮ್ ಆಗಿರ್ಲಿ, ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಬ್ಲಾಕ್ ಮಾಡಿ, ಮೀಟ್ ಮಾಡಿ ಅಂತ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ವಿತ್ ಇನ್ 5 ಮಂತ್ಸ್ ಅಥವಾ 5 ವೀಕ್ಸ್ ಒಳಗಡೆ this person will contact you ಅಂತ ನಾನು ಹೇಳ್ತೀನಿ. ಸೊ ಡೆಫಿನೆಟ್ಲಿ ಒಂದು ಜೆನ್ಯೂನ್ ಆನೆಸ್ಟಿ, ಲಾಯಲ್ಟಿ, ಕಮ್ಯುನಿಕೇಶನ್ ಬರುತ್ತೆ ಅಂತ ನಾನು ಹೇಳ್ಬೋದು. ಮತ್ತೆ ಈ ಒಂದು ವ್ಯಕ್ತಿಗೆ ನೀವು ಅಂತ ಅಂದ್ರೆ ಡೆಫಿನೆಟ್ಲಿ ಕೇರಿಂಗ್ ಇದೆ, because king of wands ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಕೇರ್ ಮಾಡ್ತಾರೆ, ಲವ್ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಅಷ್ಟೇ ಈಗೋ ಇದೆ, ಆಟಿಟ್ಯೂಡ್ ಇದೆ ಅಂತ ನಾನು ಹೇಳ್ಬೋದು. ಸೊ ಫೈವ್ ಆಫ್ ಕಪ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಉಳಿದಿರೋದಕ್ಕೆ, ನಿಮ್ಮ ಜೊತೆಗೆ ಮಾತಾಡದೆ ಇರೋದಕ್ಕೆ ಈ ಒಂದು ವ್ಯಕ್ತಿ definitely this person is not so happy. So ನೀವ್ ಅನ್ಕೊಂಡಂಗೇನು, ಅಯ್ಯೋ ಇವ್ರು ನನ್ನನ್ನ ಬಿಟ್ಟು ಚೆನ್ನಾಗಿ ಸಂತೋಷವಾಗಿದ್ದಾರಪ್ಪ ಬೇರೆ ಕಡೆ ಅಂತ ಅಲ್ಲ. ಸೊ ಈ ಒಂದು ವ್ಯಕ್ತಿನೂ ಖುಷಿ ಆಗಿಲ್ಲ, because ಈ ಒಂದು ವ್ಯಕ್ತಿ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಎಲೋನ್ ಆಗಿದ್ದಾರೆ, ಏಕಾಂಗಿ ಆಗ್ತಾ ಇದ್ದಾರೆ. ಅವ್ರಿಗೆ ಯಾವ ರೀತಿಯಿಂದನೂ ಕೂಡ ಅವ್ರಿಗೆ ಮನ್ಸ್ ಬರ್ತಾ ಇಲ್ಲ, ಅವ್ರು ಬೇರೆಯವ್ರ ಜೊತೆ ಬೆರಿಬೇಕು, ಬೇರೆಯವ್ರ ಜೊತೆ ಓಡಾಡ್ಬೇಕು, ಅಥವಾ ನಾನು ಲೇಜಿ ಆಗ್ಬಾರ್ದು ಅಂತ ಹೇಳಿ ಈ ಒಂದು ವ್ಯಕ್ತಿ ಮೂಡೇ ಬರ್ತಾರ. Because ನಿಮ್ಮ ಜೊತೆಗೆ ಅವ್ರು ಮಾತಾಡ್ತಾ ಇಲ್ಲ, ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳಿ ಈ ಒಂದು ವ್ಯಕ್ತಿಗೂ ಕೂಡ ತುಂಬಾನೇ ರಿಗ್ರೆಟ್ ಫೀಲ್ ಆಗ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಏನಕ್ಕೆ ನಿಮ್ಮನ್ನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಟಿದ್ದಾರೆ, ಏನಕ್ಕೆ ಅವ್ರು ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ ಅಂದ್ರೆ because of third party influence. ನಾನು ಆಗ್ಲೇ ಹೇಳ್ದಂಗೆ Queen of Wands, may be ಅವರ ತಾಯಿ ಇರ್ಬೋದು, ಅವರ ಫ್ರೆಂಡ್ ಇರ್ಬೋದು, ಯಾರೋ ಒಬ್ರು ಇವ್ರಿಗೆ ತುಂಬಾನೇ ಡೀಪ್ ಆಗಿ ಇನ್ಫ್ಲುಯೆನ್ಸ್ ಮಾಡ್ತಿದ್ದಾರೆ. ಇವರ ಜೊತೆಗೆ ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡಿದ್ರೆ ಈ ಒಂದು ವ್ಯಕ್ತಿ ನಿನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಅಥವಾ you deserve better, ಈ ಒಂದು ವ್ಯಕ್ತಿಗಿಂತ ಬೆಟರ್ ಆದಂತ ವ್ಯಕ್ತಿ ನಿಮ್ಗೆ ಸಿಗ್ತಾರೆ ಅಂತ ಹೇಳಿ ಈ ಒಂದು ವ್ಯಕ್ತಿ ತುಂಬಾ ನಿಮ್ಮ ಪರ್ಸನ್ಗೆ ಮ್ಯಾನ್ಪುಲೇಟ್ ಮಾಡ್ತಿರ್ಬೋದು ಅಥವಾ ಭ್ರಮೆಗೆ ಮೂಡಿಸ್ತಾ ಇರ್ಬೋದು. ಸೊ ಹಾಗಾಗಿ ಒಂದು ವ್ಯಕ್ತಿ ನಿಮ್ಮನ್ನ ನೋ ಕಾಂಟ್ಯಾಕ್ಟ್ ಅಲ್ಲಿ ಇಟ್ಟಿದ್ದಾರೆ. ಬಿಟ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಈಗಲೂ ಕೂಡ ಫೀಲಿಂಗ್ಸ್ ಇದೆ, ಲವ್ ಇದೆ, ಕೇರ್ ಇದೆ, ಪ್ರತಿಯೊಂದೂ ಕೂಡ ಇದೆ ಅಂತ ನಾನು ಹೇಳ್ಬೋದು. ಬಟ್ ಎಲ್ಲಾನು ಕೂಡ there is a divine timing. ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಕ್ಕೂ ನಿಮ್ಮಿಂದ ವ್ಯಕ್ತಿ ಕಾಂಟ್ಯಾಕ್ಟ್ ಬರೋದಕ್ಕೂ there is a divine timing ಅಂತ ನಾನು ಹೇಳ್ತೀನಿ. ಸೆವೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ you can see Seven of Pentacles ಏನ್ ತೋರಿಸ್ತಿದೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಆಕ್ಚುಲಿ ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ.
ಯಾವ ತರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು, ಯಾವ ತರ ಸ್ಟೆಪ್ ತಗೊಳ್ಳೋದು, ಯಾವ ತರ ಆಕ್ಷನ್ ತಗೊಳ್ಳೋದು, ಸೊ ಯಾವಾಗ ಎಲ್ಲಾನು ಯಾವ ತರ ಸರಿ ಮಾಡೋದು. ಯಾಕಂತಂದ್ರೆ ತಪ್ಪು ಇರೋದು ಇವ್ರದೇ, ನಿಮ್ದು ಯಾವ್ದು ತಪ್ಪಿಲ್ಲ. ಅಥವಾ ನೀವೇನ್ ಹೇಳಿಲ್ಲ ಈ ಒಂದು ವ್ಯಕ್ತಿನ ಲೈಕ್ ನೋ ಕಾಂಟ್ಯಾಕ್ಟ್ ಅಲ್ಲಿ ಇರು ಅಥವಾ ನನ್ನ ಬಿಟ್ಟು ಹೋಗು ಅಂತ. ಈ ಒಂದು ವ್ಯಕ್ತಿನೇ ಎಲ್ಲ ಕಡೆನೂ ಮೆಸಪ್ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಇವರೇ ದಾರಿ ಹುಡುಕ್ತಾ ಇದಾರೆ, ಯಾವ ತರ ನಿಮ್ಮ ಹತ್ರ ಬರೋದು, ಕಾಂಟ್ಯಾಕ್ಟ್ ಮಾಡೋದು, ಹೇಗೆ ಎಲ್ಲ ಸರಿಪಡಿಸ್ಕೊಳ್ಳೋದು, ಹೇಗೆ ಎಲ್ಲದಕ್ಕೂ ಸೊಲ್ಯೂಷನ್ ಸಿಗತ್ತೆ. ಈ ಒಂದು ವ್ಯಕ್ತಿ ತುಂಬಾನೇ ನೋಡ್ತಿದ್ದಾರೆ ಆಕ್ಚುಯಲ್ ಆಗಿ ಅಂತ ನಾನು ಹೇಳ್ಬೋದು. But this person is very loyal, genuine ಆಗಿದ್ದಾರೆ. ಇವರೇನು ನಿಮ್ಮ ಹಿಂದೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ, ನಿಮ್ಮ ಜೊತೆಗೆ ಮಾತಾಡ್ತಾ ಇಲ್ಲ ಅಂತ ಹೇಳಿ ಅವರೇನು ನಿಮ್ಗೆ ಮೋಸ ಮಾಡ್ತಾ ಇಲ್ಲ, ಚೀಟಿಂಗ್ ಮಾಡ್ತಾ ಇಲ್ಲ. ಬಟ್ ಈ ಒಂದು ವ್ಯಕ್ತಿಗೆ ಬೇರೆಯವರು ಏನ್ ಹೇಳ್ತಾರೆ ಅದಕ್ಕೆ ಬೇಗ ಇನ್ಫ್ಲುಯೆನ್ಸ್ ಆಗ್ಬಿಡ್ತಾರೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿಗೆ ಯಾವ ತರ ಹೇಳ್ತಾರೆ, ಮ್ಯಾನ್ಪುಲೇಟ್ ಮಾಡೋದಕ್ಕೆ ತುಂಬಾ ಈಸಿ ಇದು ನಂಗೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಆ ಒಂದು ವ್ಯಕ್ತಿಯ ಮನಸ್ಸು ತುಂಬಾ ಚಂಚಲ ಇದೆ. ಆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾ ಇಲ್ಲ ಬಿಟ್ರೆ ಈ ಒಂದು ವ್ಯಕ್ತಿ ಜೆನ್ಯೂನ್ ಆಗೇ ಇದ್ದಾರೆ ಅಂತ ಹೇಳ್ಬೋದು. ಸೊ ಪದೇ ಪದೇ ನಂಗೆ ಅದೇ ಇಂಟೆನ್ಷನ್ಸ್ ಬರ್ತಿದೆ. ಈ ಒಂದು ವ್ಯಕ್ತಿ ನಿಮಗೆ ಮೇ ಬಿ ನಿಮ್ಗೆ ಫೀಲ್ ಇರ್ಬೋದು, ಈ ಒಂದು ವ್ಯಕ್ತಿನ ನಾನು ನಂಬೋದಾ, ಟ್ರಸ್ಟ್ ವರ್ತಿನ, ಅಥವಾ ಈ ಒಂದು ವ್ಯಕ್ತಿ ಜೆನ್ಯೂನ್ ಆಗಿದ್ದಾರಾ, ನನ್ನ ಹಿಂದೆ ಲಾಯಲ್ ಆಗಿದ್ದಾರಾ ಅಂತ ನಿಮಗ್ ಡೌಟ್ ಇದ್ರೆ ಡೆಫಿನೆಟ್ಲಿ ಎಸ್, ಈ ಒಂದು ವ್ಯಕ್ತಿ ಜೆನ್ಯೂನ್ ಆಗೇ ಇದ್ದಾರೆ, ಲಾಯಲ್ ಆಗೇ ಇದ್ದಾರೆ. ನಿಮ್ಗೆ ಯಾವುದೇ ರೀತಿ ಹೆದರಿಕೆ ಬೇಡ, ಭಯ ಬೇಡ, because this person is very loyal to you. And ಈ ಒಂದು ವ್ಯಕ್ತಿ ಸ್ವಲ್ಪ ಈಗೋ ಇರುತ್ತೆ, ಆಟಿಟ್ಯೂಡ್ ಇರುತ್ತೆ ಬಿಟ್ರೆ ಈ ಒಂದು ವ್ಯಕ್ತಿ ತುಂಬಾನೇ ಪಾಪ ಪ್ರೀತಿ ಅಂತ ಬಂದಾಗ ಈ ಒಂದು ವ್ಯಕ್ತಿ ತುಂಬಾನೇ ಹಚ್ಕೊಂಡ್ಬಿಡ್ತಾರೆ. ಒಬ್ಬರ ಮೇಲೆ ಅವರು ಡಿಪೆಂಡ್ ಆಗ್ತಿದ್ದಾರೆ ಅಂತ ಅಂದ್ರೆ ತುಂಬಾ ಬೇಗ ಅವರು ಡಿಪೆಂಡ್ ಆಗ್ಬಿಡ್ತಾರೆ. ಸೊ ಅವ್ರಿಗೆ ಯಾವುದೇ ರೀತಿ ಒಂದು ಬಾರ್ಡರ್ ಲೈನ್ ಇಲ್ಲ ಅಥವಾ ಲಿಮಿಟ್ ಇಲ್ಲ. ಇವ್ರನ್ನ ಇಷ್ಟೇ ಮಾತಾಡಿಸ್ಬೇಕು, ಇಷ್ಟೇ ಕಾಲ್ ಮಾಡಬೇಕು, ಇಷ್ಟೇ ಮೆಸೇಜ್ ಮಾಡಬೇಕು ಅಂತ ಅವ್ರಿಗೆ ಬಾರ್ಡರ್ ಲೈನೇ ಇಲ್ಲ. ಸೊ ಇದು ನಂಗೆ ಇಂಟೆನ್ಷನ್ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಯಾರೆಲ್ಲ ದೂರ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಈ ಒಂದು ವ್ಯಕ್ತಿ ನೀವು ಎಲ್ಲಿದ್ದೀರಾ ಆ ಒಂದು ಪ್ಲೇಸ್ಗೆ ಬಂದು ನಿಮ್ಮನ್ನ ಮೀಟ್ ಮಾಡ್ತಾರೆ, ಮಾತಾಡಿಸ್ತಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮನ್ನ ಎಲ್ಲಾ ಕಡೆಯಿಂದನೂ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಅನ್ಬ್ಲಾಕ್ ಮಾಡ್ತಾರೆ within 5 months and 5 weeks ಒಳಗಡೆ ಅಂತ ನಾನು ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ಈಗಲೂ ಕೂಡ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಿದ್ದಾರೆ, ಯೋಚನೆ ಮಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ. ಥಿಂಕ್ ಮಾಡಿದಾಗ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ನಿಮ್ಮ ಜೊತೆಗೆ ಕಳೆದಿರುವಂತ ಎಲ್ಲಾ ಸುಂದರ ಕ್ಷಣಗಳು ಅವರ ಕಣ್ಮುಂದೆ ಬಂದಾಗ definitely they feel very regret. ಅಯ್ಯೋ ಛೇ, ಇಂಥ ಒಳ್ಳೆ ವ್ಯಕ್ತಿನ ನಾನು ಮಿಸ್ ಮಾಡ್ಕೊಂತಾ ಇದೀನಲ್ವಾ ಅಂತ ಅವ್ರಿಗೆ ತುಂಬಾನೇ ಫೀಲ್ ಆಗತ್ತೆ. ಬಟ್ ನಥಿಂಗ್ ಟು ವರಿ, ಈ ಒಂದು ವ್ಯಕ್ತಿ ನಿಮ್ಮನ್ನ ಡೆಫಿನೆಟ್ ಆಗಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಮ್ಯುನಿಕೇಟ್ ಮಾಡ್ತಾರೆ. ಇವ್ರಿಗೂ ಕೂಡ ತುಂಬಾನೇ ಆಸೆ ಇದೆ ನಿಮ್ಮ ಜೊತೆಗೆ ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಬೇಕು ಅಂಡ್ ಎಲ್ಲಾನು ಸರಿಪಡಿಸ್ಕೊಳ್ಬೇಕು ಅಂತ. ನಿಮಗೆ ಎಷ್ಟು ಆಸೆ ಇದೆಯೋ ಅದೇ ರೀತಿ ಈ ಒಂದು ವ್ಯಕ್ತಿಗೂ ಆಸೆ ಇದೆ ಅಂತ ನಾನು ಹೇಳ್ತೀನಿ. ಸೊ ನಥಿಂಗ್ ಟು ವರಿ ಅಂತ ನಾನು ಹೇಳ್ಬೋದು. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಕ್ಚುಲಿ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಎಲ್ಲಾನು ಆದಷ್ಟು ಬೇಗ ನನ್ನಿಬ್ರ ಮಧ್ಯೆ ಇರುವಂತ ಪ್ರಾಬ್ಲಮ್ಸ್ ಎಲ್ಲಾನು ಬೇಗ ಒಂದು ಮ್ಯಾಜಿಕ್ ತರ ಸರಿ ಹೋಗ್ಬಿಡ್ಲಪ್ಪ ಅಂತ ಅವರು ಕೂಡ ಅಷ್ಟೇ ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಸೊ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ತುಂಬಾ ವರಿ ಮಾಡ್ತಾ ಇದ್ರ, ಓವರ್ ಥಿಂಕ್ ಮಾಡ್ತಾ ಇದ್ರ, ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರ, ಅಯ್ಯೋ ನನ್ನ ವ್ಯಕ್ತಿ ನನ್ನ ಬಿಟ್ಟು ಹೋಗ್ಬಿಡ್ತಾರೆ, ಅವ್ರು ನನ್ನ ಯಾವತ್ತೂ ಕಾಂಟ್ಯಾಕ್ಟ್ ಮಾಡಲ್ಲ, ಯಾವತ್ತಿಗೂ ಅವ್ರು ನನ್ನ ಲೈಫಲ್ಲಿ ಬರಲ್ಲ ಅಂತ ನೀವು ಏನ್ ಮಾಡ್ತಾ ಇದ್ರ, ತುಂಬಾ ಓವರ್ ಥಿಂಕ್ ಮಾಡ್ತಾ ಇದ್ರ, ಯೋಚನೆ ಮಾಡ್ತಾ ಇದ್ರ, ಥಿಂಕ್ ಮಾಡ್ತಾ ಇದ್ರ ನೆಗೆಟಿವ್ ವೇ ಆಗಿ ಅವ್ರನ್ನ ನೀವು ಒಂದು ಪಾಸಿಟಿವ್ ವೈಬ್ರೇಷನ್ ಕಳಿಸ್ಬೇಕು. ಸಿ ನೋಡಿ, ಒಂದು ಸಂಬಂಧದಲ್ಲಿದ್ದಾಗ ನಮ್ಮ ಎನರ್ಜಿ ಅವರ ಎನರ್ಜಿ ಅಲೈನ್ ಆಗ್ತಾ ಇರುತ್ತೆ. ನೀವ್ ಯಾವ ತರ ಯೋಚನೆ ಮಾಡ್ತಿರೋ ಅದೇ ಥಾಟ್ ಅವ್ರಿಗೂ ಕೂಡ ಅದೇ ಹೋಗ್ತಾ ಇರುತ್ತೆ. Because you are radiating the energies by each other. ನೀವ್ ಯಾವ ತರ ಯೋಚನೆ ಮಾಡ್ತಾ ಇದ್ರೋ ನಿಮ್ಮ ವ್ಯಕ್ತಿನೂ ಅದೇ ಯೋಚನೆ ಮಾಡ್ತಿರ್ತಾರೆ, because of mirroring. So ಎಲ್ಲಾನು ತಲೆಯಲ್ಲಿ ಇಟ್ಕೊಳ್ಳಿ. ಪ್ರತಿಯೊಂದು ನೀವ್ ಏನೆಲ್ಲ ಮ್ಯಾನಿಫೆಸ್ಟ್ ಮಾಡ್ತೀರಾ ಅಥವಾ ನೀವೇನೆಲ್ಲ ಯೋಚನೆಗಳು ಮಾಡ್ತಾ ಇರ್ತೀರಾ ಅದು ಯೂನಿವರ್ಸು ಕೇಳಿಸ್ಕೊಳ್ತಾ ಇರ್ತಾರೆ. ಯೂನಿವರ್ಸ್ ಅದನ್ನೇ ಅವರು ರೇಡಿಯೇಟ್ ಮಾಡ್ತಾ ಇರ್ತಾರೆ ನಿಮ್ ಲೈಫಲ್ಲಿ. ಸೊ ಇವತ್ತು ಒಂದು ಸತಿ ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ನೆಕ್ಸ್ಟ್ ನಿಮ್ ಲೈಫಲ್ಲಿ ನೆಗೆಟಿವೇ ಮಲ್ಟಿಪ್ಲೈ ಆಗ್ತಾ ಇರುತ್ತೆ, ಬಿಟ್ರೆ ಯಾವುದೇ ರೀತಿ ಪಾಸಿಟಿವ್ ಆಗಿ ಮಲ್ಟಿಪ್ಲೈ ಆಗಲ್ಲ. ಸೊ ಯಾವತ್ತಿಗೂ ನಾವು ನೆಗೆಟಿವ್ ಆಗಿ ಯೋಚನೆ ನಿಮ್ಗೆ ಬರ್ತಿದೆ ಅಂದ್ರೆ ಅದನ್ನ ಅವಾಗಿಂದ ಅವಾಗಲೇ ಡಿಆಕ್ಟಿವೇಟ್ ಮಾಡಿ ಪಾಸಿಟಿವ್ ಯೋಚನೆಗೆ ಶಿಫ್ಟ್ ಆಗಿ. ಸೊ ಆಲ್ವೇಸ್ ಬಿ ಪಾಸಿಟಿವ್ ಅಂತ ನಾನು ಹೇಳೋಕ್ ಹೋಗಲ್ಲ, ಬಟ್ ಸಮ್ ಟೈಮ್ಸ್ ನಿಮಗೆ ತುಂಬಾ ನೆಗೆಟಿವ್ ಆಗಿ ಬರ್ತಾ ಇದೆ ಅಂದ್ರೆ ಸ್ವಲ್ಪ ಆ ಒಂದು ಮೈಂಡ್ ಸೆಟ್ ನ ಡಿಆಕ್ಟಿವೇಟ್ ಮಾಡಿ ಪಾಸಿಟಿವ್ ಕಡೆ ಯೋಚನೆ ಮಾಡಿ ಅಂತ ನಾನು ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಈಗಲೂ ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಈಗಲೂ ಕೂಡ ನಿಮ್ಮ ಮೇಲೆ ಪ್ರೀತಿ ಇದೆ, ಕೇರ್ ಇದೆ. ಅಂಡ್ ಈ ಒಂದು ವ್ಯಕ್ತಿ ಜೆನ್ಯೂನ್ ಆಗಿ ಅವ್ರ ಲೈಫಲ್ಲಿ ಯಾರನ್ನಾದ್ರೂ ನಂಬ್ತಾ ಇದ್ದಾರೆ ಬ್ಲೈಂಡ್ ಆಗಿ ಅಂದ್ರೆ ಓನ್ಲಿ ಫಾರ್ you. ಅವರ ಮಿಡಿತ, ಅವರ ಮನಸ್ಸು, ಹೃದಯ ಯಾರಿಗೋಸ್ಕರ ಮಿಡಿತಾ ಇದೆ? ನಿಮಗೋಸ್ಕರ ಮಿಡಿತಾ ಇದೆ. ಸೊ ಇದನ್ನ ನಾನು ಹೇಳ್ಬೋದು. ಸೊ ಕಾರ್ಡ್ಸ್ ಅಲ್ಲಿ ಎಲ್ಲಾನು ಕೂಡ ಪಾಸಿಟಿವ್ ಆಗಿ ಬರ್ತಾ ಇದೆ. So nothing to worry, worry ಮಾಡ್ಕೊಳಕ್ ಹೋಗ್ಬೇಡಿ. ಅಂಡ್ ವರಿ ಸ್ವಲ್ಪ ಲೇಟ್ ಆಗ್ಬೋದು. ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ 5 ಮಂತ್ಸ್ ಆಗ್ಬೋದು, 5 ವೀಕ್ಸ್ ಆಗ್ಬೋದು, ಅಥವಾ 5 ಡೇಸು ಕೂಡ ಆಗ್ಬೋದು. ಸೊ ಎಲ್ಲಾನು ಕೂಡ ಒಂದು ಸರಿ ಹೋಗುವಂತ ಸಮಯಗಳಿಗೆ ಬಂದೇ ಬರುತ್ತೆ. You have to wait. So ಇದು ನಂಗೆ ಕಾರ್ಡಲ್ಲಿ ಬರ್ತಾ ಇದೆ. ಸೊ ಸಂಪರ್ಕ ಮಾಡ್ತಾರಾ ಮಾಡಲ್ವಾ, ಬ್ಲಾಕ್ ಮಾಡ್ತಾರಾ, ಸಾರಿ ಅನ್ಬ್ಲಾಕ್ ಮಾಡ್ತಾರಾ ಅಂತ ನೀವು ಕೇಳಿದ್ರೆ ಎಲ್ಲದಕ್ಕೂ ಎಸ್ ಅಂತಾನೆ ಬರ್ತಾ ಇದೆ. ಬಟ್ ನೀವು ಏನ್ ಮಾಡ್ಬೇಕು, ಪೇಷನ್ಸ್ ಇಂದ ಇರಬೇಕು, ಪಾಸಿಟಿವ್ ಯೋಚನೆಗಳನ್ನ ಮಾಡಬೇಕು, ಮೆಡಿಟೇಟ್ ನ ಮಾಡಬೇಕು, ಅಥವಾ ನಿಮ್ಮ ಮೈಂಡ್ ನಲ್ಲಿ ಅವರ ನೆನಪನ್ನ ಮಾಡ್ಕೊಂಡು ಮಾಡ್ಕೊಂಡು you have to feel very happy. So ಆ ಒಂದು ಮೊಮೆಂಟ್ ಅಲ್ಲಿ ಹ್ಯಾಪಿಯಾಗಿರಿ. ಸೊ ಅವ್ರು ನನ್ನನ್ನು ಇಷ್ಟಪಡ್ತಿದ್ದಾರೆ, ಲವ್ ಮಾಡ್ತಿದ್ದಾರೆ ಅಂತ ಪ್ರತಿ ಸತಿ ಅಫರ್ಮೇಷನ್ಸ್ ನ ಹೇಳ್ಕೊಂಡು ಬನ್ನಿ, ನಿಮ್ಗೆ ಚಾನ್ಸಸ್ ಚೇಂಜಸ್ ಕಾಣಿಸುತ್ತೆ ಅಂತ ನಾನು ಹೇಳ್ತೀನಿ. ಅಂಡ್ ಇನ್ನೊಂದು ಗೈಡೆನ್ಸ್ ನಾನು ಏನ್ ಕೊಡಬೇಕು ಈ ಒಂದು ಮೊಮೆಂಟಲ್ಲಿ ನನಗೆ ಏನ್ ಅನಿಸ್ತಿದೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ನಿಮ್ಗೆ ಹಿಂದೆ ಏನೆಲ್ಲ ಮೋಸ ಮಾಡಿದ್ದಾರೆ, ಚೀಟಿಂಗ್ ಮಾಡಿದ್ದಾರೆ, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಏನೋ ಬ್ಲೇಮ್ಸ್ ನ ಹಾಕಿ ಹೋಗಿದ್ದಾರೆ. ಸೊ ಆ ಬ್ಲೇಮ್ಸ್ ನೆಲ್ಲ ನೀವು ಏನ್ ಮಾಡ್ಬೇಕು, ಲೈಕ್ ಏನೋ ಅದನ್ನ ಪಾಸ್ಟ್ is past ಅಂತ ಹೇಳಿ ಅದನ್ನ ತೆಗೆದು ಹಾಕ್ಬಿಟ್ಟು ಆ ಒಂದು ವ್ಯಕ್ತಿಗೆ ನಿಮ್ಮ ಒಂದು ಪ್ರೀತಿ ಬೇಕು, ನಿಮ್ ಲೈಫಲ್ಲಿ ಅವ್ರನ್ನ ಇನ್ವೈಟ್ ಮಾಡ್ತಾ ಇದ್ರ, ಮತ್ತೆ ಆ ಒಂದು ವ್ಯಕ್ತಿಗೆ ನೀವು ಬೇಕು ಅಂತ ಅಂದಾಗ ಕ್ಷಮಿಸುವಂತ ಗುಣನೂ ಇರಬೇಕು. So always forgive, forget and past is past ಅಂತ ಹೇಳಿ ಪಾಸ್ಟ್ ಬಗ್ಗೆ ಯಾವತ್ತಿಗೂ ಮಾತಾಡದೆ ಮುಂದಕ್ಕೆ ಮೂವ್ ಆನ್ ಫಾರ್ವರ್ಡ್ಲಿ ಅಂತ ಹೇಳ್ತಾ, ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ಯಾರನ್ನ ನೆನೆಸ್ಕೊಂಡು ನೀವು ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಕಾಲ್ ಮಾಡ್ತಾರೆ. ಅತಿ ಶೀಘ್ರದಲ್ಲಿ ಆ ಒಂದು ವ್ಯಕ್ತಿ ನೀವು ಎಲ್ಲಿ ಇದ್ದೀರಾ ಆ ಒಂದು ಪ್ಲೇಸ್ಗೆ ಟ್ರಾವೆಲ್ ಮಾಡ್ಕೊಂಡು ಬರ್ತಾರೆ, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ಜಾಸ್ತಿ ಒಂದು ವ್ಯಕ್ತಿ ನಿಮ್ಗೆ ಟೈಮ್ ಕೊಡ್ತಾರೆ ಇನ್ನು ಮೇಲೆ ಅಂತ ನಾನು ಹೇಳ್ತಾ, so take care. And I think ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಅಂಡ್ ನೋಡಿ ಗೈಸ್, ಟ್ಯಾರೋ ರೀಡಿಂಗ್ ಅಲ್ಲಿ ನಾನು ಏನು ಯೂಟ್ಯೂಬ್ ಅಲ್ಲಿ ಪೋಸ್ಟ್ ಮಾಡ್ತೀನಿ, it is all about general reading. ಇದು ಯಾವುದೇ ರೀತಿ ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತಲ್ಲ. ಜನರಲ್ ರೀಡಿಂಗ್, ಕಲೆಕ್ಟಿವ್ ರೀಡಿಂಗ್, ಇದು ಯಾವಾಗ ಬೇಕಾದ್ರೂ ನಿಮ್ಗೆ ರೆಸೊನೇಟ್ ಆಗ್ಬೋದು. ಯಾವ ವರ್ಷ, ಯಾವ ತಿಂಗಳು, ಯಾವ ಡೇ, ಯಾವ ಟೈಮಲ್ಲಿ ನೋಡಿದ್ರು ನಿಮ್ಗೆ ಅವಾಗ ರೆಸೊನೇಟ್ ಆಗುತ್ತೆ. ರೆಸೊನೇಟ್ ಆಗಿಲ್ಲ ಅಂದ್ರೆ ಡೆಫಿನೆಟ್ಲಿ ಆ ಪರ್ಸನಲ್ ರೀಡಿಂಗ್ನ ತಗೊಂಡು ನೀವು ಕ್ಲಾರಿಫೈ ಮಾಡ್ಕೊಳ್ಬೋದು ಅಂತ ಹೇಳ್ತಾ, thank you so much guys.